ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅತಿ ದೊಡ್ಡ ವರದಾನ ನಮಗೆ ಅಂತಂದರೆ ಅದು ಮತದಾನ. ಮತದಾನ ಮಾಡೋ ಮೂಲಕ ಏನು ಪ್ರಜೆಗಳು ತಮ್ಮ ಹಕ್ಕನ್ನು ಖಚಿತಪಡಿಸ್ಕೊಳ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಮತದಾನ ಮಾಡೋದೇ ಇಲ್ಲ ಅಂತಂದರೆ ಅದರಲ್ಲಿ ಅರ್ಥನೇ ಇಲ್ಲ. ಚುನಾವಣೆ ಏನಿದೆ ಅದು ಪ್ರಜಾತಂತ್ರದ ಹಬ್ಬ. ಇದರಲ್ಲಿ ಪ್ರತಿಯೊಬ್ಬರೂ ಸಹ ಸಂಭ್ರಮದಿಂದ ಭಾಗವಹಿಸಿ ತಮ್ಮ ಓಟನ್ನ ಹಾಕೋದ್ರಿಂದ ಅವರ ಒಂದು ಅಸ್ತಿತ್ವವನ್ನು ದೃಢಪಡಿಸಿಕೊಳ್ಬೋದು. ಇಂದೋ ನಾಳೆಯೋ ದಾಸನೀಶನಾಗಲೇಬೇಕು ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಖಂಡಿತ ಸತ್ಯ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಮಾತ್ರ, ಪ್ರಜಾಪ್ರಭುತ್ವದಲ್ಲಿ ಮಾತ್ರ ಪ್ರಜೆಗಳೇ ಪ್ರಭುಗಳಾಗಿ ತಮಗೆ ಬೇಕಾದವ್ರನ್ನ ಪ್ರಭುಗಳನ್ನಾಗಿ ಆಯ್ಕೆ ಮಾಡುವಂಥ ಸ್ವಾತಂತ್ರ್ಯವನ್ನು ಹೊಂದಿರೋದ್ರಿಂದ ನಿಜವಾಗ್ಲೂ ಇಂದೋ ನಾಳೆಯೋ ದಾಸನೀಶನಾಗಲೇಬೇಕು ಅನ್ನೋದು ಸಾಧ್ಯ ಇದೆ. ಅದಕ್ಕೋಸ್ಕರ ಎಲ್ಲರ ಒಂದು ಪ್ರಯತ್ನ ಬೇಕು, ಎಲ್ಲರ ಒಂದು ಆಸಕ್ತಿ ಕೂಡ ಇರಲೇಬೇಕಾಗುತ್ತೆ ಮತದಾನದಲ್ಲಿ. ಅಭಿವೃದ್ಧಿ ಹೊಂದುತ್ತಾ ಇರೋ ರಾಷ್ಟ್ರಗಳಲ್ಲಿ ನಮ್ಮ ಒಂದು ದೇಶ ಒಂದು ಅದರಲ್ಲಿ ಸೇರಿಕೊಂಡಿದೆ. ಈ ಪ್ರಜೆಗಳೆಲ್ಲರೂ ಸಹ ಮತದಾನಕ್ಕೆ ಮುಂದಾಗದಿರುವುದು, ಅಂದರೆ ಎಲ್ಲ ಪ್ರಜೆಗಳು ಸಹ ಮತದಾನಕ್ಕೆ ಮುಂದಾಗದೇ ಇರೋದು ಈ ದೇಶದ ದೊಡ್ಡ ದುರಂತ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ದೇಶದೊಳಗೆ ಇದ್ಕೊಂಡು ಈ ದೇಶದ ಸಂಪನ್ಮೂಲಗಳಿಂದ ಬದುಕಿ ಬಾಳಿ ಮತದಾನ ಮಾಡದೇ ಇರುವಂಥ ಮೂಡ್ರು ಏನಿದ್ದಾರೆ ಅವರು ನಮ್ಮ ದೇಶದ ಪ್ರಜಾತಂತ್ರಕ್ಕೆ ಕುತ್ತು ಅಂತಲೇ ನಾನು ಭಾವಿಸ್ತೇನೆ. ಮತದಾನ ಅತ್ಯಂತ ಪವಿತ್ರವಾದಂತಹ ಕಾರ್ಯ. ಅದನ್ನು ಎಂಡ ಹಣಕ್ಕೋಸ್ಕರ ಮಾರಿ ಅಪವಿತ್ರ ಮಾಡ್ಕೊಳ್ಬಾರ್ದು ಅನ್ನೋದು ಅದು ಆ ಅರಿವು ಎಲ್ಲರಿಗೂ ಇರಬೇಕು. ಇದಕ್ಕಾಗಿ ಮೊದಲು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ ಮತದಾನದ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯಾ ಅನ್ನೋದನ್ನು ಖಚಿತಪಡಿಸ್ಕೊಳ್ಬೇಕು. ಹಾಗೇನಾದರೂ ಇಲ್ಲವೇ ಇಲ್ಲ ಅಂತಂದರೆ ದಾಖಲೆಗಳನ್ನ ತಗೊಂಡೋಗಿ ಆಯಾ ಪ್ರದೇಶದ ಮತಗಟ್ಟೆ ಅಧಿಕಾರಿಗಳನ್ನ ಸಂಪರ್ಕಿಸಿ ತಮ್ಮ ಮತದಾನದ ಗುರುತನ್ನು ದೃಢಪಡಿಸ್ಕೊಳ್ಬೇಕು. ಅಗತ್ಯವಾದ ದಾಖಲೆಗಳು ಇದ್ದು ಅದನ್ನು ಎಲ್ಲ ರೀತಿಯ ದಾಖಲೆಗಳು ಇದ್ದರೂ ಸಹ ಹೋಗಿ ಅಧಿಕಾರಿಗಳನ್ನ ಸಂಪರ್ಕಿಸದೆ ಒಂದು ಮತದ ಒಂದು ಗುರುತು ಪತ್ರವನ್ನು ಮಾಡ್ಕೊಳ್ಳದೆ ಇರೋದು ಸೋಗಲಾಡಿತನನೇ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಕೆಲವರು ಜನ್ಮಾರಭ್ಯ ಹೋಗ್ಬಿಟ್ಟು ಮತಗಟ್ಟೆಯನ್ನೇ ನೋಡಿರೋದಿಲ್ಲ. ಬಿಸಿಲು ಹೆಂಗೋಗೋದು ಹೊರಗೆ ಅಂದರೆ ಕೆಲವು ಒಂದು ಸೋಗಲಾಡಿತನ ವ್ಯಕ್ತಿಗಳು ಮತಗಟ್ಟೆಯ ಹೊರಗೆ ಹೋಗ್ಲಿಕ್ಕೂ ಸಹ ಯೋಚನೆ ಮಾಡ್ತಾರೆ. ಇದು ಒಂದು ಪ್ರಜೆಯ ಲಕ್ಷಣವೇ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಹೇಳ್ತಾರೆ. ಅಂದರೆ ತಾಯಿ ಮತ್ತು ತಾಯಿ ನೆಲ ಸ್ವರ್ಗಕ್ಕಿಂತ ಮಿಗಿಲಾದದ್ದು. ಆದರೆ ಅದೇ ನೆಲದ ಮೇಲೆ ಬದುಕಿ ಈ ಅಸಡ್ಡೆ ತೋರಿಸೋದೇನಿದೆ ಮತದಾನ ಮಾಡದೆ, ಇದು ನಿಜವಾಗ್ಲೂ ಕ್ಷಮಿಸಲು ಸಾಧ್ಯವಿಲ್ಲದಂತಹ ವ್ಯಕ್ತಿತ್ವಗಳು ಮಾಡುವಂಥ ಕೆಲಸ. ಸಂವಿಧಾನ ಪರ ಏನು ಧ್ವನಿ ಎತ್ತುವಂಥ, ಬಡವರ ಅಥವಾ ಮಹಿಳೆಯರನ್ನು ಬೆಂಬಲಿಸುವಂಥ ಪಕ್ಷಕ್ಕೆ ಮತ ಚಲಾವಣೆ ಮಾಡಬೇಕು ಅನ್ನೋದು ಬಹಳ ಮುಖ್ಯವಾದಂಥ ಅಂಶ. ಯಾರಿಗೆ ಮತದಾನ ಮಾಡಬೇಕು ಅಂತ ಯೋಚಿಸಿದ್ರೆ ನಾವು ಪ್ರಜ್ಞಾವಂತರಾಗಿ ವಿವೇಚನೆಯಿಂದ ಸಮತ್ವ ದೃಷ್ಟಿಯನ್ನು ಬೆಂಬಲಿಸುವ ಪಕ್ಷವನ್ನು ಬೆಂಬಲಿಸಬೇಕು. ಆ ಮೂಲಕ ಮಹಾತ್ಮ ಗಾಂಧೀಜಿಯವರ ಸರ್ವೋದಯ, ಸಮಬಾಳ್ವೆ, ಅಹಿಂಸಾ ಪ್ರವೃತ್ತಿಯನ್ನು ಒಂದು ಸಂಪೂರ್ಣವಾದಂಥ ಅಹಿಂಸಾ ಪ್ರವೃತ್ತಿಯ ನಾಡನ್ನು ನಾವು ಕಟ್ಟಬಹುದಾಗಿದೆ. ಅಂಬೇಡ್ಕರ್, ಬಸವ, ಕನಕದಾಸ ಇವರೆಲ್ಲರೂ ಸಹ ಏನನ್ನು ಬಯಸ್ತಾ ಇದ್ರು ಅಂದರೆ ಎಲ್ಲ ಮೀರಿದಂತಹ ಎಲ್ಲ ಕಟ್ಟುಪಾಡುಗಳು, ಜಾತಿ, ಈ ದ್ವಂದ್ವಗಳು, ಮೇಲು ಕೀಳು, ಈ ಉಳ್ಳವರು ಮತ್ತು ಬಡವರು, ಈ ಥರ ಶೋಷಣೆ ಮುಕ್ತ ಸಮಾಜವನ್ನು ನಿರ್ಮಿಸಬೇಕು ಅಂತ ಹೇಳಿ ಭಾವಿಸ್ತಾ ಇದ್ರು. ಆ ಒಂದು ಶ್ರೇಷ್ಠವಾದ ಪರಿಕಲ್ಪನೆಯ ಒಂದು ನಾಡನ್ನು ನಾವು ಕಟ್ಟಬೇಕು. ಆ ರೀತಿ ಮಾಡೋದ್ರಿಂದ ಮುಂದಿನ ಒಂದು ಪೀಳಿಗೆಗೆ ನಮ್ಮ ನಾಡನ್ನು ಇನ್ನಷ್ಟು ಸುಭಿಕ್ಷವಾಗಿ ಬಿಟ್ಟು ಹೋಗುವಂಥ ಅವಕಾಶ ನಮ್ಮದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತದಾನ ಮಾಡುವಾಗಲೂ ಸಹ ಯಾರಿಗೆ ಓಟ್ ಹಾಕಿದ್ರೆ ನಾಳೆ ನಮಗೆ ಸುಭಿಕ್ಷವಾದಂತಹ ರಾಮರಾಜ್ಯ ಪರಿಕಲ್ಪನೆ ಇರುವಂತಹ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ ಓಟ್ ಹಾಕಬೇಕು. ಯಾಕಂದರೆ ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಆದರೆ ಮಂತ್ರಿಮಂಡಲದಲ್ಲಿ ಎಷ್ಟು ಮಹಿಳೆಯರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಕೇಂದ್ರದಲ್ಲಿ ನೋಡಿ, ಅಲ್ಲೂ ಸಹ ಮಹಿಳೆಯರ ಒಂದು ಭಾಗವಹಿಸುವಿಕೆ ಬಹಳಷ್ಟು ಕಡಿಮೆ ಇದೆ. ಇದನ್ನೆಲ್ಲ ನೋಡಿದ್ರೆ ಮಹಿಳಾ ಮೀಸಲಾತಿಯನ್ನು 50% ಮಹಿಳಾ ಮೀಸಲಾತಿಯನ್ನು ತರುವಂತಹ ಸರ್ಕಾರವನ್ನು ಯಾರು ಉದ್ದೇಶಿಸ್ಕೊಂಡು ನಮ್ಮನ್ನು ಓಟ್ ಕೇಳ್ತಾರೋ ಅಂಥವರಿಗೆ ನಾವು ಓಟ್ ಹಾಕೋಣ ಅಂತ ಅನಿಸುತ್ತೆ. ಯಾಕಂದರೆ ಇವತ್ತು ದುಡಿಯೋ ಕೈಗಳಿದಾವೆ, ಆದರೆ ದುಡಿಯೋ ಕೈಗಳಿಗೆ ಕೆಲಸ ಕೊಡೋ ಸರ್ಕಾರ ಇದೆಯಾ ನೋಡಿ. ಇದನ್ನೆಲ್ಲ ಆಲೋಚನೆ ಮಾಡಬೇಕು. ಇರೋದು ಒಂದೇ ಒಂದು ಓಟಾದರೂ ಸಹ ಅದರಿಂದ ಮಹತ್ವಪೂರ್ಣವಾದಂಥ ಕಾರ್ಯ ಆಗಬೇಕು. ಓಟ್ ಹಾಕ್ಲೇಬೇಕು, ಆದರೆ ಓಟ್ ಹಾಕೋರು ನಮ್ಗೆ ನಾಳೆ ಕೆಲಸ ಕೊಡಬೇಕು, ನಾಳೆ ನಮ್ಮನ್ನು ಉದ್ಧರಿಸಬೇಕು, ಆ ರೀತಿ ನಮ್ಮ ದೇಶವನ್ನು ಉದ್ಧರಿಸಬೇಕು, ಅಂಥವರಿಗೆ ನಾವು ಓಟ್ ಹಾಕೋಣ ಅಂತ ನಾನು ಹೇಳ್ತೀನಿ. ಧನ್ಯವಾದಗಳು.